ನಾನು ಹೇಳ್ತೇನೆ, ರಾಮ ಎಲ್ರಿಗೂ ದೇವರು. ಬಟ್ ನನಗೆ ಇವತ್ತು ನನ್ನ ಸಿಚುವೇಶನ್ಗೆ ನನಗೆ ರಾಹುಲ್ ಗಾಂಧಿಯವರು ರಾಮನ್ ಥರ ಕಾಣ್ತಾರೆ. ಎಮ್ ಎಲ್ ಎ ಮಕ್ಕಳು ಅಮೆರಿಕದಲ್ಲಿ ಓದ್ತವ್ರೆ, ಎಂ ಪಿ ಮಿನಿಸ್ಟರ್ ಮಕ್ಕಳೆಲ್ಲ ಹೊರಗಡೆ ದೇಶದಲ್ಲಿ ಸುತ್ತಾಡ್ಕೊಂಡು ಎಂಜಾಯ್ ಮಾಡ್ಕೊಂಡಿದ್ದಾರೆ. ಆದರೆ ಇಲ್ಲಿ ಬಡ ಮಕ್ಕಳು, ಬಡ ಹಿಂದೂ ಮಕ್ಕಳು ಇಲ್ಲಿ ಬಲಿ ಆಗ್ತಾ ಇರೋದು. ಸೀತೆನ ಕೂಡ್ಸೋಷ್ಟ್ರಲ್ಲಿ ಲೇಟ್ ಆಗುತ್ತೆ. ಎಂ ಪಿ ಎಲೆಕ್ಷನ್ ಬಂದಿದೆ, ಸೀತೆ ಇಲ್ಲದೆ ರಾಮನಿದ್ದ? ರಾಮ ಒಬ್ಬನೇ ವನವಾಸಕ್ಕೆ ಹೋಗಿದ್ನ? ಸೀತೆ ಹೋಗಿಲ್ವಾ? ಲಕ್ಷ್ಮಣ ಹೋಗಿಲ್ವಾ? ಆಂಜನೇಯ ಹೋಗಿಲ್ವಾ? ಯಾಕೆ ಬರೇ ನೀವು ರಾಮನ ಕೂಡ್ಸಿದ್ರಿ ಮಂದಿರದಲ್ಲಿ? ದೇಶನ ಕಟ್ಟಿದ್ದು ಕಾಂಗ್ರೆಸ್ ಪಕ್ಷ. ಈ ದೇಶದೊಳಗಡೆ ಇವತ್ತು ನಾನು ಅದು ಮಾಡ್ದು ಇದು ಮಾಡಿ ಅಂತ ಹೇಳ್ತಾ ಇರೋದು ಕೆಲವರು ಹತ್ತು ವರ್ಷದಲ್ಲಿ ಏನೂ ಮಾಡೋಕ್ಕಾಗಿಲ್ಲ. ಫಸ್ಟ್ ಅದು ತಿಳ್ಕೊಬೇಕು. ನಾವು ರೋಡ್ನ ಹಾಕ್ಕೊಟ್ಟಿದ್ದೀವಿ, ನೀವು ಪ್ಯಾಚಪ್ ಮಾಡಿದ್ದೀರಾ. ನಾವು ಬಿಲ್ಡಿಂಗ್ಗಳನ್ನ ಕಟ್ಕೊಟ್ಟಿದ್ದೀವಿ, ಕಾಲೇಜ್ಗಳನ್ನ ನೀವು ಪೇಂಟ್ ಮಾಡಿದ್ದೀರಾ. ನಾವು ಇವತ್ತು ಹಾಸ್ಪಿಟ್ಲ್ಗಳನ್ನ ಕಟ್ಕೊಟ್ಟಿದ್ದೀವಿ, ನೀವು ಕೆಲವೊಂದು ಬೆಡ್ ರೆಡಿ ಮಾಡಿದ್ದೀರಾ ಅಷ್ಟೇ. ಬಿಟ್ಟರೆ ಬೇರೆ ಪಕ್ಷದವ್ರಿಗೆ ಹೇಳ್ದಿದೆ ಅಷ್ಟೇ. ಬಿ ಜೆ ಪಿ ಅವ್ರಿಗೆ ಹೇಳ್ತೀನಿ ನೇರವಾಗಿ ಅಂತ ಕಣ್ಣಿಲ್ಲ ನೋಡಿ, ಅವ್ರಿಗೆ ಹೆಸರು ಅಂತ ಮರ್ತ್ಬಿಟ್ಟಿದ್ದೀನಿ. ಅವ್ರೊಂದು ಹೇಳ್ತಾರೆ ಘಟನೆ, ನಿಮಗೆ ಕಾಯಿಲೆ ಬಂದರೆ ಹನುಮನ ಧ್ಯಾನ ಮಾಡ್ರಿ, ರಾಮನ ಧ್ಯಾನ ಮಾಡ್ರಿ, ಕಾಯಿಲೆ ವಾಸಿ ಆಗುತ್ತಂತ ಹೇಳಿದ್ರು ಅವ್ರ ಸ್ಟೇಟ್ಮೆಂಟ್. ಬೇಕಾದ್ರೆ ವಿಡಿಯೋದೇ ತೆಗೆದು ನೋಡಿ. ಇವತ್ತು ಅವರೇ ಹೋಗಿ ಹಾಸ್ಪಿಟ್ಲ್ ಅಡ್ಮಿಟ್ ಆಗಿದ್ದಾರೆ. ಯಾಕೆ ನೀವು ಹಾಸ್ಪಿಟ್ಲ್ಗೆ ಹೋದ್ರೆ ಹಾಗಾದ್ರೆ? ರಾಹುಲ್ ಗಾಂಧಿನ ಪ್ರಧಾನಮಂತ್ರಿ ಮಾಡ್ಬೇಕಾಗಿದ್ರೆ ಅವ್ರು ಅವಾಗಲೇ ಇಪ್ಪತ್ತೈದು ವರ್ಷ ಮೂವತ್ತು ವರ್ಷ ಇರ್ಬೇಕಾದ್ರೆ ಪ್ರಧಾನಮಂತ್ರಿ ಆಗ್ಬಿಡ್ಬೇಕಾಗಿತ್ತು. ಯಾವಾಗ ಸೋನಿಯಾ ಗಾಂಧಿ ಅವ್ರಿಗೆ ಆಫರ್ ಬಂದಿತ್ತಲ್ಲ, ಅದನ್ನ ಬೇಡ, ಸೋನಿಯಾ ಗಾಂಧಿ ಕೊಡಲ್ಲ ಅಂತ ಅಪೋಸ್ ಮಾಡಿದಾಗ ರಾಹುಲ್ ಗಾಂಧಿಗೆ ಆ ಪಟ್ಟ ಕೊಡ್ಬೋದಾಗಿತ್ತು. ಬಟ್ ಅವ್ರಿಗೆ ಅಧಿಕಾರ ಆಸೆ ಇರಲಿಲ್ಲ. ಖುದ್ದಾಗಿ ರಾಹುಲ್ ಜಿರೇ ಹೇಳ್ತಾರಂತೆ, ಬೇಡ ನಮ್ಮ ಅಮ್ಮಗೂ ಬೇಡ ನಮಗೂ ಬೇಡ, ಬೇರೆ ಯಾರಿಗೆ ಕೊಡಿ ಅಂತ. ನಾನು ನೆಕ್ಸ್ಟ್ ನಮ್ಮ ಯಾದಗಿರಿ ಡಿಸ್ಟಿಕ್ಕು ವಡಗೇರಿ ತಾಲೂಕು ತುಮಕೂರು ಜಿಲ್ಲಾ ಪಂಚಾಯತಿ ಬರುತ್ತೆ ನನಗೆ. ಅಲ್ಲಿ ಕಂಟೆಸ್ಟ್ ಮಾಡ್ಬೇಕನ್ನೋ ಆಸಕ್ತಿ ಇಟ್ಕೊಂಡಿದ್ದೀನಿ, ಕಂಟೆಸ್ಟ್ ಮಾಡ್ತೀನಿ ಕೂಡ ಈ ಸಾರಿ. ಎಂ ಪಿ ರಾಜೀವ್ ಗಾಂಧಿ ಅವ್ರು ಮೇನ್ ಆಗಿ ಡಿಜಿಟಲ್ ತಂದಿದ್ದೇ ರಾಜೀವ್ ಗಾಂಧಿ ಅವರು. ಯಾವುದೇ ಗ್ರಾಮೀಣ ಭಾಗದಲ್ಲಿ ಹೋಗ್ರಿ, ಹರ್ಕ್ ಬಟ್ಟೆ ಮುರುಕ್ ರೊಟ್ಟಿ ಇಟ್ಕೊಂಡು ಇವತ್ತು ಜೀವನ ನಡೆಸ್ತಾ ಇದಾರೆ ಹಳ್ಳಿ ಜನಗಳು.
ಇವಾಗ ಟ್ವೆಂಟಿ ಟ್ವೆಂಟಿ ಫೋರಲ್ಲಿ ಎಲೆಕ್ಷನ್ ಬರ್ತಾ ಇದೆಯಲ್ಲ, ಇವಾಗ ನಿಮ್ಮದು ಅಜೆಂಡಾ ಏನೆಲ್ಲ ಸೆಟ್ ಮಾಡ್ಕೊಂಡಿದ್ದೀರಾ?
ನಂದು ಸೇಮ್ ಯಾವುದೇ ಡಿಸ್ಟ್ರಿಕ್ಗಳಿಗೆ ಹೋದ್ರು ಮೇನ್ ಅಜೆಂಡ್ ಮೀಗ ಅದು ರಿಲೀವ್ ಮಾಡೋಕ್ಕಾಗಲ್ಲ. ನಮ್ದೇನು ಮೇಲ್ ಪ್ಲಾನಿಂಗ್ ಇರುತ್ತೆ ಅದನ್ನ ತಗೊಂಡು ಸೇಮ್ ಗ್ರೌಂಡ್ ಲೆವೆಲ್ಗೆ ಹೋಗಿ ವರ್ಕ್ ಮಾಡ್ತೀವಿ.
ಇಷ್ಟೆಲ್ಲ ಮಾತಾಡ್ತಾ ಇದ್ದೀರಲ್ಲ, ಕಾಂಗ್ರೆಸ್ ಬಗ್ಗೆ ಎಷ್ಟು ತಿಳ್ಕೊಂಡಿದ್ದೀರಾ? ಕಾಂಗ್ರೆಸ್ ಇತಿಹಾಸದ ಬಗ್ಗೆ
ನೋಡಿ, ಎಪ್ಪತ್ತೈದು ವರ್ಷಗಳ ಕಾಲ ದೇಶ ಆಳಿದೀವಿ ಅಂತ ಕಾಂಗ್ರೆಸ್ಸರು ಆಳಿದೀವಿ ಅಂತ ಹೇಳ್ತಾರೆ ಬಿ ಜೆ ಪಿ ಅವರಾಗಲಿ ಬೇರೆ ಪಕ್ಷದವರಾಗಲಿ. ಎಪ್ಪತ್ತೈದು ವರ್ಷದ ಹಿಂದೆ ನೋಡಬೇಕಾದ್ರೆ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಸಿಗೋದಕ್ಕಿಂತ ಮುಂಚೆ ಬ್ರಿಟಿಷರ ಆಳ್ವಿಕೆ ಇರಬೇಕಾದ್ರೆ ಎಲ್ಲವನ್ನು ದೋಚ್ಕೊಂಡು ಹೋಗಿದ್ದಾರೆ. ದೇಶದಲ್ಲಿ ಏನೇನೂ ಬಿಟ್ಟಿರಲಿಲ್ಲ ಅವರು. ಅರ್ಥ ಮಾಡ್ಕೋಬೇಕಾಗಿದೆ. ನಮಗೆ ಸರ್ಕಾರ ನಮ್ ನಮ್ಮ ನಮ್ಮ ನೆಹರು ಅವ್ರಿಗೆ ಪ್ರಧಾನಮಂತ್ರಿ ಪಟ್ಟ ಸಿಕ್ಕಾಗ, ನಮ್ಮ ಕಾಂಗ್ರೆಸ್ ಪಕ್ಷದ ಕೈಯಲ್ಲಿ ಈ ಒಂದು ದೇಶ ಸಿಕ್ಕಾಗ ಒಂದು ನೀರಾವರಿ ಯೋಜನೆ ಇರಲಿಲ್ಲ, ಒಂದು ಒಳ್ಳೆ ಹಾಸ್ಪಿಟಲ್ಗಳಿರಲಿಲ್ಲ, ಒಳ್ಳೆ ರೋಡ್ಗಳಿರಲಿಲ್ಲ, ಶಿಕ್ಷಣ ವ್ಯವಸ್ಥೆ ಇರಲಿಲ್ಲ, ಒಳ್ಳೆ ಆಹಾರ ಪದ್ಧತಿ ಇರಲಿಲ್ಲ, ರೈತರು ಭೂಮಿಯಲ್ಲಿ ಬೆಳೆಯೋಕ್ಕೆ ಏನು ವ್ಯವಸ್ಥೆ ಕರೆಕ್ಟಾಗಿ ಇರಲಿಲ್ಲ. ಸೊ ಅಂಥ ದೇಶನ ಇವತ್ತು ಎಲ್ಲಿ ಬೇಕಾದ್ರೂ ನೋಡಿ ದೊಡ್ಡ ದೊಡ್ಡ ಹಾಸ್ಪಿಟಲ್ ಕಾಂಗ್ರೆಸ್ ಅವ್ರು ಕಟ್ಟಿರೋದೆ, ಎಲ್ಲಿ ಬೇಕಾದ್ರೂ ನೋಡಿ ಇವತ್ತು ದೊಡ್ಡ ದೊಡ್ಡ ಕಾಲೇಜ್ಗಳು ಕಾಂಗ್ರೆಸ್ ಅವ್ರು ಕಟ್ಟಿರೋದೆ. ಇವತ್ತು ರೋಡ್ಗಳೇನಿದೆಯಲ್ಲ, ದೊಡ್ಡ ದೊಡ್ಡ ರೋಡ್ಗಳು ಹೈವೇಗಳೆಲ್ಲ ನೋಡ್ತಿರಲ್ಲ, ಕಾಂಗ್ರೆಸ್ ಪಕ್ಷದ ಕೊಡುಗೆ ಈ ದೇಶಕ್ಕೆ. ಕಾಂಗ್ರೆಸ್ ಪಕ್ಷದ ಇತಿಹಾಸ ಈ ದೇಶದ ಇತಿಹಾಸ. ಸೊ ಇವತ್ತು ಇಂದಿರಾ ಗಾಂಧಿ ಆಗ್ಬೋದು, ದೇಶಕ್ಕೋಸ್ಕರ ಪ್ರಾಣತ್ಯಾಗ ಮಾಡಿದ್ದಾರೆ. ರಾಜೀವ್ ಗಾಂಧಿ ಅವರಾಗಿರ್ಬೋದು, ದೇಶಕ್ಕೋಸ್ಕರ ಪ್ರಾಣತ್ಯಾಗ ಮಾಡಿದ್ದಾರೆ. ರಾಜೀವ್ ಗಾಂಧಿ ಅವ್ರು ಮೇನ್ ಆಗಿ ಡಿಜಿಟಲ್ ತಂದಿದ್ದೇ ರಾಜೀವ್ ಗಾಂಧಿ ಅವರು. Digital Maadhyama ಗೊತ್ತಾ ನಿಮಗೆ?
ಇವತ್ತು ಇವತ್ತು ಒಳ್ಳೊಳ್ಳೆ ಇಂಜಿನಿಯರ್ಸ್ ಇದ್ದಾರೆ, ಒಳ್ಳೊಳ್ಳೆ ಡಾಕ್ಟರ್ಸ್ ಇದ್ದಾರೆ. ಇವತ್ತು ನಾವು ಒಳ್ಳೆ ಮೊಬೈಲ್ಗಳು ಯೂಸ್ ಮಾಡ್ತಾ ಇದೀವಿ ಅಂದ್ರೆ ಇದನ್ನ ತಗೊಂಬಂದಿದ್ದೇ ರಾಜೀವ್ ಗಾಂಧಿ ಅವರು.
ಓಕೆ, ಹಾ, ಹೇಗೆ?
ಹೌದು, ಇವತ್ತ ಎಲ್ಲ ಹೇಳ್ತಾರೆ ನಾವು ನಾವು ಬಂದ್ಮೇಲೆ ರೆಡಿ ಮಾಡಿದ್ವಿ ನೋಡಿ. ಒಂದು ಮನೆ ಕಟ್ಟಿದ್ದು, ಮನೆ ಅಂದ್ರೆ ದೇಶನ ಕಟ್ಟಿದ್ದು ಕಾಂಗ್ರೆಸ್ ಪಕ್ಷ.
ಹ್ಮ್
ಈ ದೇಶದೊಳಗಡೆ ಇವತ್ತು ನಾನು ಅದ್ ಮಾಡ್ದೆ ಇದ್ ಮಾಡ್ದೆ ಅಂತ ಹೇಳ್ತಾ ಇರೋದು ಕೆಲವ್ರು ಹತ್ತು ವರ್ಷದಲ್ಲಿ ಏನು ಮಾಡಕ್ ಆಗಿಲ್ಲ. ಫಸ್ಟ್ ಅದು ತಿಳ್ಕೊಬೇಕು. ನಾವು ರೋಡ್ನ ಹಾಕೊಟ್ಟಿದೀವಿ, ನೀವು ಪ್ಯಾಚಪ್ ಮಾಡಿದೀರಾ. ನಾವು ಬಿಲ್ಡಿಂಗ್ಗಳನ್ನ ಕಟ್ಕೊಟ್ಟಿದೀವಿ, ಕಾಲೇಜ್ಗಳನ್ನ ನೀವು ಪೇಂಟ್ ಮಾಡಿದೀರಾ. ನಾವು ಇವತ್ತು ಹಾಸ್ಪಿಟ್ಲ್ಗಳನ್ನ ಕಟ್ಕೊಟ್ಟಿದೀವಿ, ನೀವು ಕೆಲವೊಂದು ಬೆಡ್ ರೆಡಿ ಮಾಡಿದಿರಾ ಅಷ್ಟೇ. ಬಿಟ್ರೆ ಬೇರೆ ಪಕ್ಷದವ್ರಿಗೆ ಹೇಳ್ದಿದೆ ಅಷ್ಟೇ. ಬಿ ಜೆ ಪಿ ಅವ್ರಿಗೆ ಹೇಳ್ತೀನಿ ನೇರವಾಗಿ, ಬಿ ಜೆ ಪಿ ಅವ್ರದ್ದು ಬಣ್ಣ ಸುಣ್ಣ ಹೊಡೆದಿದ್ದ ಕೆಲಸ ಬಿಟ್ರೆ, ಪ್ಯಾಚಿಂಗ್ ಮಾಡಿರೋ ಕೆಲಸ ಬಿಟ್ರೆ ಯಾವುದು ಬುನಾದಿನ ಹಾಕಿ ಕಟ್ಟಿದ್ದು ಈ ದೇಶದಲ್ಲಿ ಕೊಡುಗೆ ಏನೂ ಇಲ್ಲ ಅವ್ರದ್ದು. ಇದು ಸತ್ಯ ಹೇಳ್ತೀನಿ. ಅದಕ್ಕೋಸ್ಕರ ಕಾಂಗ್ರೆಸ್ ಆಯ್ಕೆ ಮಾಡಿದೆ. ಇವತ್ತು ಕಾಂಗ್ರೆಸ್ ಪಕ್ಷದಲ್ಲಿ ನನ್ನಂತೊಳಗೊಂದು ಅವಕಾಶ ಸಿಕ್ಕಿದ್ದಂದ್ರೆ, ಇವತ್ತು ಸಂವಿಧಾನವನ್ನು ಫಾಲೋ ಮಾಡೋದು ಯಾವ್ದಾದ್ರು ಪಕ್ಷ ಇದ್ರೆ ದೇಶದ, ಅದು ಕಾಂಗ್ರೆಸ್ ಪಕ್ಷ. ಇವತ್ತು ನನ್ನಂತೊಳಗೊಂದು ಈಕ್ವಲ್ ರೈಟ್ ಸಿಕ್ಕಿದೆ ಕೊಟ್ಟಿದೆ ಪಕ್ಷ ಅಂದ್ರೆ ಅದು ಕಾಂಗ್ರೆಸ್ ಪಕ್ಷ. ಸೊ ಹಂಗಾಗಿ ಕಾಂಗ್ರೆಸ್ ಇತಿಹಾಸ ನೋಡ್ಬೇಕಂದ್ರೆ ಈ ದೇಶಕ್ಕೆ ಬಹಳಷ್ಟು ಕೊಡುಗೆಗಳು ಕೊಟ್ಟಿದೆ ಕಾಂಗ್ರೆಸ್ ಪಕ್ಷ. ರಾಹುಲ್ ಗಾಂಧಿನ ಪ್ರಧಾನಮಂತ್ರಿ ಮಾಡ್ಬೇಕಾಗಿದ್ರೆ ಅವ್ರು ಅವಾಗಲೇ ಇಪ್ಪತ್ತೈದು ವರ್ಷ ಮೂವತ್ತು ವರ್ಷ ಇರ್ಬೇಕಾದ್ರೆ ಪ್ರಧಾನಮಂತ್ರಿ ಆಗ್ಬಿಡ್ಬೇಕಾಗಿತ್ತು. ಯಾವಾಗ ಸೋನಿಯಾ ಗಾಂಧಿ ಅವ್ರಿಗೆ ಆಫರ್ ಬಂದಿತ್ತಲ್ಲ, ಅದನ್ನ ಬೇಡ ಸೋನಿಯಾ ಗಾಂಧಿ ಕೊಡಲ್ಲ ಅಂತ ಅಪೋಸ್ ಮಾಡಿದಾಗ ರಾಹುಲ್ ಗಾಂಧಿಗೆ ಆ ಪಟ್ಟ ಕೊಡ್ಬೋದಾಗಿತ್ತು. ಬಟ್ ಅವ್ರಿಗೆ ಅಧಿಕಾರ ಆಸೆ ಇರ್ಲಿಲ್ಲ. ಖುದ್ದಾಗಿ ರಾಹುಲ್ ಜಿರೇ ಹೇಳ್ತಾರಂತೆ, ಬೇಡ ನಮ್ಮ ಅಮ್ಮಗೂ ಬೇಡ ನಮಗೂ ಬೇಡ, ಬೇರೆ ಯಾರಿಗೆ ಕೊಡಿ ಅಂತ. ಪ್ರಧಾನಮಂತ್ರಿಗೋಸ್ಕರ ಇವತ್ತು ರಾಹುಲ್ ಗಾಂಧಿ ಅವರು ಹೋರಾಟ ಹೋರಾಟ ಮಾಡ್ತಾ ಇಲ್ಲ. ಜನರ ಹಿತವನ್ನು ಬಯಸ್ತಾ ಇದಾರೆ. ಇವತ್ತು ಎಲ್ರು ಇವತ್ತು ಸ್ವಾಭಿಮಾನದಿಂದ ಬದುಕಬೇಕು. ನಿಮಗೆ ಗೊತ್ತಾ, ನಮ್ಮ ದೇಶದಲ್ಲಿ ಅಮೆರಿಕದ ಒಂದು ಡಾಲರ್ಗೆ ಐವತ್ತಾರು ರೂಪಾಯಿ ನಾವು ಕೊಡ್ತಾ ಇದ್ವಿ. ಇವಾಗ ಎಂಬತ್ನಾಲ್ಕು ರೂಪಾಯಿ ಕೊಡೋ ಲೆವೆಲ್ಗೆ ಬಂದಿದೆ ನಮ್ಮ ದೇಶ. ಆಮೇಲೆ ಜಿ ಎಸ್ ಟಿ, ಇದು ಅರ್ಥ ಮಾಡ್ಕೋಬೇಕು ಜನರು. ಇವತ್ತು ಪ್ರತಿಯೊಬ್ಬ ಬೆಂಕಿಪಟ್ಟಣ ತಗೊಂಡ್ರು ಕೂಡ ಜಿ ಎಸ್ ಟಿ ಕಟ್ಬೇಕು ಗೊತ್ತಾ ನಿಮ್ಗೆ? ಒಬ್ಬ ಬಡ ಸಾಮಾನ್ಯ ರೈತ ಇವತ್ತು ಬೆಂಕಿಪಟ್ಟಣ ತಗೊಂಡ್ರು ಕೂಡ, ಮನೆಗೊಂದು ಕಾಳು ತಗೊಂಡ್ರು ಕೂಡ ಇವತ್ತು ಜಿ ಎಸ್ ಟಿ ಕಟ್ತಾನೆ. ಇವತ್ತು ಶ್ರೀಮಂತರು I T file ಮಾಡ್ತಾರೆ ಅಂದ್ರೆ ಅವ್ರಿಗೆ ಬಿಸ್ನೆಸ್ ದೊಡ್ಡ ದೊಡ್ಡ ಕೋಟ್ಯಾಂತರ ವ್ಯವಹಾರ ಮಾಡ್ತಾರೆ, ಓಕೆ. ಅದಾನಿ ಅಂಬಾನಿದು ಎಷ್ಟು ಸಾಲ ಮೋದಿಯವರು ಮನ್ನಾ ಮಾಡಿದ್ದಾರೆ ಗೊತ್ತಾ? ಇವತ್ತು ರೈತರಿಗೆ ಒಂಚೂರು ಕೊಡಕ್ಕೆ ಹಿಂದೆ ಮುಂದೆ ನೋಡ್ತಾರೆ. ಜಿ ಎಸ್ ಟಿ ಹೋಗ್ತಾ ಇರೋದು ಆಲ್ಮೋಸ್ಟ್ ಬಡವ್ರದೇ. ನಾವೊಂದು ಊಟ ಮಾಡ್ತೀನಿ ಅಂದ್ರೂ ಜಿ ಎಸ್ ಟಿ ಕಟ್ತೀನಿ. ಯಾಕೆ ನೀವು ಬಡವ್ರ ಮೇಲೆ ಇಷ್ಟೊಂದು ಏರ್ತಾ ಇದ್ದೀರಾ? ಇವತ್ತು ಮೋದಿಯವರು ಒಂದೇ ಸಾಲಿ ಫ್ಲೈಟ್ ತೆಗೆದು ಹೊರಗಡೆ ಹೋದ್ರೆ ಎಷ್ಟು ಸಾವಿರ ಕೋಟಿ ಖರ್ಚಾಗ್ತದೆ ಗೊತ್ತಾ ಅವ್ರದ್ದು? ಬೇರೆ ಬೇರೆ ಕಂಟ್ರಿಗಳಿಗೆ ಹೋಗ್ತಾರೆ. ಆ ದುಡ್ಡೆಲ್ಲ ಯಾರ್ದು? ದೇಶದ್ದು. ದೇಶ ಜಿ ಪ್ರತಿಯೊಬ್ಬರು I T file ಮಾಡೋದು, ಜಿ ಎಸ್ ಟಿ ಕಟ್ಟೋರ್ದು. ಪ್ರತಿಯೊಬ್ಬ ನೀವು ಜಿ ಎಸ್ ಟಿ ಕಟ್ತಾ ಇದ್ದೀರಾ, ನಿಮ್ ದುಡ್ಡಲ್ಲಿ ಇವತ್ತು ಮೋದಿಯವರು ಎಂಜಾಯ್ ಮಾಡ್ತಾ ಇರೋದು. ಅವ್ರದ್ದು ಸ್ವಂತ ಏನ್ ಬೆವರು ಸುರಿಸಿ ದುಡ್ದು ಸಂಪಾದನೆ ಮಾಡಿಟ್ರೆ ದುಡ್ಡಲ್ಲಿ ಇವತ್ತು ಎಂಜಾಯ್ ಮಾಡ್ತಾ ಇದಾರ ಸೂಟು ಬೂಟು ಹಾಕೊಂಡು? ಇವತ್ತು ರಾಮ ಮಂದಿರ ಕಟ್ಟಿದ್ರು, ಎಲ್ರಿಗೂ ದೇವರು ಒಪ್ಕೊಂತೀನಿ. ಬಟ್ ನಾನು ಒಂದ್ ಹೇಳ್ತೇನೆ, ಇವತ್ತು ರಾಮ ಇಡೀ ದೇಶಕ್ಕೆ ದೇವರಾಗಿರ್ಬೋದು, ರಾಮನ್ಕಿಂತ ರಾಮನ್ಕಿಂತ ಒಳ್ಳೆ ಭಕ್ತ ಯಾರಂದ್ರೆ ಟ್ರಾನ್ಸ್ಜೆಂಡರ್ಸ್ ನಾವೇ ಅಲ್ವಾ? ಇವತ್ತು ನಾನು ಹೇಳ್ತೇನೆ, ರಾಮ ಎಲ್ರಿಗೂ ದೇವರು. ಬಟ್ ನನಗೆ ಇವತ್ತು ನನ್ನ ಸಿಚುವೇಶನ್ಗೆ ನನಗೆ ರಾಹುಲ್ ಗಾಂಧಿಯವರು ರಾಮನ್ ಥರ ಕಾಣ್ತಾರೆ. ಯಾಕೆ ಅಂದ್ರೆ ರಾಹುಲ್ ಗಾಂಧಿ ಇವತ್ತು ನಮ್ಮ ರಾಹುಲ್ ಥರ ಯಾಕೆ ರಾಮ್ ರಾಮನ್ ಥರ ಯಾಕೆ ಕಾಣಿಸ್ತಾರೆ ಅಂದ್ರೆ, ನನಗೆ ಎಲ್ಲವನ್ನು ಕಳ್ಕೊಂಡಾಗ ನನಗೆ ಎಲ್ಲವನ್ನು ಸಿಕ್ಕಿದೆ ಪಾರ್ಟಿಯಿಂದ ಅಂದ್ರೆ ಅದು ರಾಹುಲ್ ಗಾಂಧಿ ಅವ್ರಿಗೆ ಧನ್ಯವಾದ ಹೇಳ್ತೀನಿ ನಾನು ಇವತ್ತು. ರಾಮನ್ನ ಕೆಲವ್ರು ಹೇಳ್ತಾರೆ ಇವತ್ತು ನಾವು ಹಿಂದೂ, ನಾನು ಹಿಂದೂ, ರಾಮನೇ ಎಲ್ಲ ಅಂತಾರೆ. ರಾಮನ್ ಇವತ್ತು ಮೂರ್ತಿ ಕೂಡ್ಸಿರಲ್ಲ, ಲಾಲ್ ರಾಮ ಲಾಲ್ ಮಾಡಿದ್ರಲ್ಲ, ಚಿಕ್ಕ ಯುವಕ ಇರ್ಬೇಕಂತೇಳಿ ಯಾಕೆ ಮಾಡಿದ್ರು ಅಂತ ಎಲ್ರಿಗೂ ಗೊತ್ತಾ ದೇಶ ಜನರಿಗೆ?
ಸೀತೆನ ಕೂಡ್ಸೋಷ್ಟ್ರಲ್ಲಿ ಲೇಟ್ ಆಗುತ್ತೆ. ಎಂ ಪಿ ಎಲೆಕ್ಷನ್ ಬಂದಿದೆ. ಸೀತೆ ಇಲ್ಲದೆ ರಾಮನಿದ್ದ? ರಾಮ ಒಬ್ಬನೇ ವನವಾಸಕ್ಕೆ ಹೋಗಿದ್ನ? ಸೀತೆ ಹೋಗಿಲ್ವಾ? ಲಕ್ಷ್ಮಣ ಹೋಗಿಲ್ವಾ? ಆಂಜನೇಯ ಹೋಗಿಲ್ವಾ? ಯಾಕೆ ಬರೇ ನೀವು ರಾಮನ ಕೂಡ್ಸಿದ್ರಿ ಮಂದಿರದಲ್ಲಿ? ಯಾಕಂದ್ರೆ ನಿಮ್ಮ ಎಲೆಕ್ಷನ್ ಚೂಲ್ಗೋಸ್ಕರ ಇವತ್ತು ರಾಮನ್ಗೆ ಅವಮಾನ ಮಾಡ್ತಾ ಇದ್ದೀರಾ ನೀವು, ಸೀತೆಗೆ ಅವಮಾನ ಮಾಡ್ತಾ ಇದ್ದೀರಿ ನೀವು, ಆಂಜನೇಯಗೆ ಅವಮಾನ ಮಾಡ್ತಾ ಇದ್ದೀರಿ ನೀವು, ಲಕ್ಷ್ಮಣಗೆ ಅವಮಾನ ಮಾಡ್ತಾ ಇದ್ದೀರಿ ನೀವು. ರಾಮ ಇದ್ದಲ್ಲಿ ಲಕ್ಷ್ಮಣ, ಆಂಜನೇಯ, ಸೀತೆ ಇದ್ದಾರಲ್ವಾ ನಮ್ಮ ದೇಶದಲ್ಲಿ? ಇತಿಹಾಸದಲ್ಲಿ ಹೋದ್ರೆ ಯಾಕೆ ಈ ದೇವಸ್ಥಾನದಲ್ಲಿ ಇವತ್ತು ಬರೀ ರಾಮನ ಮೂರ್ತಿ ಕೂಡಿಸಿದ್ರಿ ನೀವಾಗಾದ್ರೆ? ಇದು ರಾಜಕೀಯ ತಂತ್ರ ಅಲ್ವಾ? ಯಾಕಂದ್ರೆ ನೀವು ಜನರಿಗೆ ಕೆಲಸ ಮಾಡಿಲ್ಲ. ನೀವು ಹಳ್ಳಿಗಳು ಇವತ್ತು ಹಳ್ಳಿಗಳಿಗೆ ಹೋಗಿ ಅಭಿವೃದ್ಧಿ ಆಗಿಲ್ಲ. ಯಾವುದೇ ಗ್ರಾಮೀಣ ಭಾಗದಲ್ಲಿ ಹೋಗ್ರಿ, ಹರ್ಕ್ ಬಟ್ಟೆ ಮುರುಕ್ ರೊಟ್ಟಿ ಇಟ್ಕೊಂಡು ಇವತ್ತು ಜೀವನ ನಡೆಸ್ತಾ ಇದಾರೆ ಹಳ್ಳಿ ಜನಗಳು. ಅದನ್ನ ಇಂಪ್ಲಿಮೆಂಟ್ ಮಾಡಿದಿರಾ? ಹಿಂದೂ ಮಕ್ಕಳನ್ನ ನೀವು ಹಿಂದೂ ಅನ್ನೋ ಒಂದು ಅಜೆಂಡಾ ಇಟ್ಕೊಂಡು ರೋಡಿಗೆ ಬಿಟ್ಟು ಅವರ ಪ್ರಾಣ ತೆಗೆದು ಅವ್ರ ಪ್ರಾಣಗಳ ಮೇಲೆ, ಅವ್ರ ಜೀವನಗಳ ಮೇಲೆ ರಾಜಕೀಯ ಮಾಡ್ತಾ ಇದ್ದೀರ ನೀವು. ರಾಜಕೀಯ ಮಾಡ್ಬೇಕಂದ್ರೆ ದೇಶವನ್ನು ಅಭಿವೃದ್ಧಿ ಮಾಡ್ರಿ, ಕೆಲಸ ಮಾಡಿ, ಕೆಲಸದ ಮೇಲೆ ರಾಜಕೀಯ ಮಾಡ್ರಿ. ಇವತ್ತು ಬಿ ಜೆ ಪಿ ಏನ್ ಮಾಡ್ತಾರೆ, ಕೆಲಸ ಮಾಡ್ತಾ ಇಲ್ಲ, ದೇವ್ರ ಹೆಸರಲ್ಲಿ ರಾಜಕೀಯ ಮಾಡ್ತಾರೆ. ಅಷ್ಟು ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ಇವತ್ತು ರಾಮನ ಮಂದಿರ ಕಟ್ಟಿದ್ದೀರಿ ಅಲ್ವಾ? ಓಕೆ, ನಾವು ಖುಷಿ ಪಡ್ತೇವೆ. ಆದ್ರೆ ಎಷ್ಟು ಹಾಸ್ಪಿಟಲ್ಗಳು ಕಟ್ಟಿದ್ರಿ ನೀವು ಜನರಿಗೆ ಆರೋಗ್ಯಕ್ಕೋಸ್ಕರ? ಇವತ್ತು ಜನರಿಗೆ ಕಾಯಿಲೆ ಬಂದ್ರೆ ರಾಮನ ಹತ್ರ ಹೋಗ್ತಾ ಹೇಳಿ? ಇವತ್ತು ಅವ್ರದೇ ಒಬ್ರು ಸ್ವಾಮೀಜಿಗಳು, ಅವ್ರದ್ದೇ ಅಲ್ಲ ದೇಶದ ಸ್ವಾಮೀಜಿನೇ, ಅವ್ರ ಹೆಸರು ಎಂತ ಕಣ್ಣಿಲ್ಲ ನೋಡಿ, ಅವ್ರ ಹೆಸರು ಅಂತ ಮರ್ತ್ಬಿಟ್ಟಿದೀನಿ. ಅವ್ರೊಂದು ಹೇಳ್ತಾರೆ ಘಟನೆ, ನಿಮಗೆ ಕಾಯಿಲೆ ಬಂದ್ರೆ ಹನುಮನ ಧ್ಯಾನ ಮಾಡ್ರಿ, ರಾಮನ ಧ್ಯಾನ ಮಾಡ್ರಿ, ಕಾಯಿಲೆ ವಾಸಿ ಆಗುತ್ತಂತ ಹೇಳಿದ್ರು ಅವ್ರ ಸ್ಟೇಟ್ಮೆಂಟ್. ಬೇಕಾದ್ರೆ ವಿಡಿಯೋದೇ ತೆಗ್ದು ನೋಡಿ. ಇವತ್ತು ಅವರೇ ಹೋಗಿ ಹಾಸ್ಪಿಟ್ಲ್ ಅಡ್ಮಿಟ್ ಆಗಿದ್ದಾರೆ. ಯಾಕೆ ನೀವು ಹಾಸ್ಪಿಟ್ಲ್ಗೆ ಹೋದ್ರೆ ಹಾಗಾದ್ರೆ? ರಾಮ ನಮ್ಗೆ ಆರೋಗ್ಯ ಕೊಡ್ತಾನೆ, ಆಂಜನೇಯ ಆರೋಗ್ಯ ಕೊಡ್ತಾನೆ ಅಂದ್ಮೇಲೆ ನೀವು ಅಲ್ಲೇ ಹೋಗ್ಬೇಕಲ್ಲ ಗುಡಿಯಲ್ಲಿ. ಇವತ್ತು ಯಾಕೆ ನೀವು ಆಕ್ಸಿಜನ್ ಹಾಕೊಂಡಿದ್ದೀರಾ, ಹಾಸ್ಪಿಟ್ಲ್ಗೆ ಅಡ್ಮಿಟ್ ಆಗಿದ್ದೀರಾ? ಹಂಗೆ ಜನರಿಗೆ ಇವರು ದಾರಿ ತಪ್ಪಿಸುವಂತ ಕೆಲಸ ಮಾಡ್ತಾರೆ ಬಿ ಜೆ ಪಿ ಅವರು. ಇವತ್ತು ಹಾಸ್ಪಿಟ್ಲ್ ಕಟ್ಟೋದ್ರಿಂದ ಎಷ್ಟೋ ಎಜುಕೇಶನ್ ಏನಂತಾರೆ ವರ್ಕ್ ಇಂಪ್ಲಿಮೆಂಟ್ ಆಗುತ್ತೆ, ಎಷ್ಟು ಜನಗಳಿಗೆ ಕೆಲಸ ಸಿಗುತ್ತೆ, ಎಷ್ಟು ಜನಗಳಿಗೆ ಆರೋಗ್ಯ ಸಿಗುತ್ತೆ. ಇವತ್ತೊಂದು ಶಿಕ್ಷಣ ಸಂಸ್ಥೆಗಳು ಕಟ್ಟೋದ್ರಿಂದ, ಒಂದು ಕಾಲೇಜ್ ಕಟ್ಟೋದ್ರಿಂದ, ಸ್ಕೂಲ್ ಕಟ್ಟೋದ್ರಿಂದ ಎಷ್ಟೋ ಮಕ್ಕಳಿಗೆ ಒಂದು ಒಳ್ಳೆ ವಿದ್ಯಾಭ್ಯಾಸ ಸಿಗುತ್ತೆ, ಎಷ್ಟೋ ನಮ್ಮ ದೇಶ ಅಭಿವೃದ್ಧಿ ಆಗುತ್ತೆ. ನೀವು ಹೋಗಿ ರಾಮನ್ ಧ್ಯಾನ ಮಾಡಿ, ರಾಮನ್ ಗುಡಿ ಕಟ್ಟಿ, ದೇವಸ್ಥಾನ ಹೆಸರಲ್ಲಿ ರಾಜಕೀಯ ಮಾಡಂತ ಇಷ್ಟು ವರ್ಸ್ಟ್ ಪ್ರಧಾನಮಂತ್ರಿ ನಮ್ಮ ದೇಶದ ಇತಿಹಾಸದಲ್ಲಿ ಫಾರ್ the first ಪ್ರಧಾನಮಂತ್ರಿ ಇದು ನರೇಂದ್ರ ಮೋದಿ ಅವರು. ಇಷ್ಟು ವರ್ಷ ರಾಜಕಾರಣ ಮಾಡ್ತಿರೋದು. ಕೆಲಸ ಮಾಡಿ ರಾಜಕೀಯ ಮಾಡಿ. ನೀವು ಬರೇ ದೇವ್ರ ಹೆಸರಲ್ಲಿ ಯಾಕೆ ರಾಜಕೀಯ ಮಾಡ್ತೀರಾ? ಅದು ಜಾತಿ ಹೆಸರಲ್ಲಿ ಯಾಕೆ ರಾಜಕೀಯ ಮಾಡ್ತಾ ಇದ್ದೀರಾ ನೀವು ಅಲ್ವಾ? ನಿಮ್ಮ ಮಕ್ಕಳುಗಳು ಇವತ್ತು ಎಷ್ಟು ಜನ ಹೋಗಿ ಬೀದಿಗೆ ಇಳಿದು ಕೇಸರಿ ಶಾಲ್ ಹಾಕೊಂಡು ಹೊಡೆದಾಟ ಮಾಡ್ತಾರಪ್ಪ? ಬಿ ಜೆ ಪಿ ಅವ್ರ ಮಕ್ಕಳು ಎಷ್ಟು ಜನ ಹೋಗಿ ಕೇಸರಿ ಶಾಲ್ ಹಾಕೊಂಡು ಹೊಡೆದಾಟ ಮಾಡ್ತಾವ್ರೆ? ಬಡವ್ರ ಮಕ್ಕಳು ಬಲಿಯಾಗ್ತಾರದಿಲ್ಲಿ. ಎಮ್ ಎಲ್ ಎ ಮಕ್ಕಳು ಅಮೆರಿಕದಲ್ಲಿ ಓದ್ತಾವ್ರೆ, ಎಂ ಪಿ ಮಿನಿಸ್ಟರ್ ಮಕ್ಕಳೆಲ್ಲ ಹೊರಗಡೆ ದೇಶದಲ್ಲಿ ಸುತ್ತಾಡ್ಕೊಂಡು ಎಂಜಾಯ್ ಮಾಡ್ಕೊಂಡಿದ್ದಾರೆ. ಆದ್ರೆ ಇಲ್ಲಿ ಬಡ ಮಕ್ಕಳು, ಬಡ ಹಿಂದೂ ಮಕ್ಕಳು ಇಲ್ಲಿ ಬಲಿ ಆಗ್ತಾ ಇರೋದು.
ನಾನು ಹಿಂದೂನೇ, ನನಗೂ ದೇವ್ರ ಮೇಲೆ ಭಕ್ತಿ ಇದೆ, ಇಲ್ಲ ಅಂತ ಹೇಳ್ತಾ ಇಲ್ಲ. ನಾವು ರಾಮನ ಆಶೀರ್ವಾದ ಪಡೆದವರು. ಇವತ್ತು ಯಾಕೆ ನಾನು ರಾಹುಲ್ ನನಗೆ ರಾಮನ್ ಥರ ಕಾಣ್ತಾನಂದ್ರೆ ಅಂತ ಒಂದು ಪ್ರೀತಿ ವಿಶ್ವಾಸ ಕೊಟ್ಟಿದ್ದಾನೆ. ಅದೇ ಮೋದಿಯವರು ಎಷ್ಟು ಟ್ರಾನ್ಸ್ಜೆಂಡರ್ಗೆ ಕೊಟ್ಟಿದ್ದಾರೆ ಅವಕಾಶನ, ಎಷ್ಟು ಇವತ್ತು ಅಭಿವೃದ್ಧಿಗಳು ಮಾಡಿ. ಒಂದು ಪ್ರೆಸ್ ಮೀಟ್ ಮಾಡಲ್ಲ ಮೋದಿಯವರು, ಈ ದೇಶದ ಪ್ರಧಾನಮಂತ್ರಿ ಅವರು. ಇವತ್ತು ಪ್ರೆಸ್ ಮೀಟ್ ಯಾಕೆ ಮಾಡಲ್ಲ ನೀವು? ಯಾಕಂದ್ರೆ ಮಂಕಿ ಬಾತ್, ಮಂಕಿ ಬಾತ್ ಯಾರಿಗ್ರಿ ಬೇಕಾಗಿದೆ? ಇವತ್ತು ನಾನು ನಿಮ್ಮ ಎದುರುಗಡೆ ತಾನೆ ನಾನು ಮಾತಾಡಿಸಿ ನನ್ನ ಪ್ರಶ್ನೆಗಳು ಕೇಳ್ತಾ ಇದ್ರೆ. ಇವತ್ತು ನೀನು ಎಲ್ಲೋ ಕೂತ್ಕೊಂಡು ಮಂಕಿ ಬಾತ್ ಮಾತಾಡಿದ್ರೆ ಜನರಿಗೆ ಕಷ್ಟಗಳು ತಿಳ್ಕೊಳ್ಳೋದು ಯಾವಾಗ ನೀವು? ಜನರ ಕಷ್ಟಕ್ಕೆ ಸ್ಪಂದಿಸೋದು ಯಾವಾಗ ನೀವು, ಅಲ್ವಾ? ಸೊ ಹಂಗಾಗಿ ನಮ್ಮ ದೇಶದಲ್ಲಿ ನಿಜವಾಗ್ಲೂ ಹೇಳ್ತೀನಿ, ಈ ಸಾಲಿ ಬಿ ಜೆ ಪಿ ಬರೋದು ಕಷ್ಟದ ಎಲ್ಲ ಅನ್ಕೊಂತಾರೆ. ಹಿಂದುತ್ವ ಮೇಲೆ, ರಾಜ್ಯದ ಜಾತಿ ಮೇಲೆ ರಾಜಕೀಯ ಮಾಡೋರು ರಾಜಕಾರಣ ಜಾಸ್ತಿ ದಿನ ನಡೆಯೋದು ಇಲ್ಲ. ಈಗ ಮಂಕಿ ಬಾತ್ ಮಂಕಿ ಬಾತ್ ಅಂತ ಹೇಳಿದ್ರೆ ಯಾರು ಕೇಳ್ತಾರೆ? ಮಂಕಿ ಬಾತ್ ಯಾರಿಗೆ ಬೇಕಾಗಿದೆ? ಮಾಡಿ ಪ್ರೆಸ್ ಮೀಟ್ ಮಾಡಿ, ಮೀಡಿಯಾದವರೆಲ್ಲ ಕೂಡಿಸ್ಕೊಳ್ಳಿ, ಅವ್ರು ಕೇಳೋ ಪ್ರಶ್ನೆಗಳಿಗೆ ಉತ್ತರ ಕೊಡಿ, ಅವಾಗ ಒಪ್ಕೊಂತೀವಿ ದೇಶದ ಪ್ರಧಾನಮಂತ್ರಿ ನಮಗೆ ಲಾಯಕ್ ಇದ್ದಾನಪ್ಪ ಅಂತ. ಇವತ್ತು ನೀನು ಎಲ್ಲೋ ಒಂದ್ ಕಡೆ ಕುಂತ್ಕೊಂಡು ಮಂಕಿ ಬಾತ್ ಮಾಡ್ಕೊಂಡು ಆ ನಿನ್ನ ವಾಯ್ಸ್ ಮಾತ್ರ ಕೇಳಿಸ್ ಜನ ಇಡೀ ದೇಶಕ್ಕೆ ಕೇಳಿಸ್ಬಿಟ್ಟು ಅಲ್ಲ. ಕೊರೋನಾ ಬಂದಾಗ ಟಮಟೆ ಹೊಡೀರಿ, ದೀಪ ಹಚ್ಚ್ರಿ, ಕೊರೋನಾ ಹೋಗುತ್ತೆ ದೀಪ ಟಮಟೆ ಹೊಡೆಯೋದ್ರಿಂದ. ಹಾಂ, ಹಾಸ್ಪಿಟ್ಲ್ಗಳು ಸ್ವಚ್ಛ ಇಡ್ರಿ, ಹಾಸ್ಪಿಟ್ಲ್ಗಳಲ್ಲಿ ಮೆಡಿಸಿನ್ಸ್ ಫಿಲ್ ಮಾಡ್ರಿ ಅಂದರೆ ಅವಾಗ ಅದು ವ್ಯಾಕ್ಸಿನ್ ಹಾಕ್ಕೊಂಡ್ರಲ್ಲ, ವ್ಯಾಕ್ಸಿನ್ ಮತ್ತೆ ಅದು ಡಾಕ್ಟ್ರಿಂದ ತಾನೇ ಹಾಕ್ಕೊಂಡ್ರು. ಇಲ್ಲಿ ದೇವಸ್ಥಾನ ಕುತ್ಕೊಂಡು ಟಮಟೆ ಬಡ್ಕೊಂಡು ಅರ್ಶಿನ ಹಚ್ಕೊ ಇದು ಬಂಡ್ರ ಹಚ್ಕೊಂಬಂದ ತಕ್ಷಣ ವ್ಯಾಕ್ಸಿನ್ ಹಾಕೊಳ್ಳೋದ್ರ.
ನೆಕ್ಸ್ಟು ರಾಜಕೀಯದಲ್ಲಿ ನಿಮ್ದೇನು ಪ್ಲಾನಿಂಗ್ ಇದೆ?
ನಾನು ಇವಾಗ ಪಾರ್ಟಿಗೋಸ್ಕರ ತುಂಬ ದುಡ್ದಿದ್ದೀನಿ, ಪಾರ್ಟಿ ನನಗೆ ಗುರುತಿಸಿದೆ. ನಾನು ಎಷ್ಟು ನಮ್ಮ ಯಾದಗಿರಿ ಡಿಸ್ಟಿಕ್ಕು ವಡಗೇರಿ ತಾಲೂಕು ತುಮಕೂರು ಜಿಲ್ಲಾ ಪಂಚಾಯತಿ ಬರುತ್ತೆ ನನಗೆ. ಅಲ್ಲಿ ಕಂಟೆಸ್ಟ್ ಮಾಡ್ಬೇಕನ್ನೋ ಆಸಕ್ತಿ ಇಟ್ಕೊಂಡಿದ್ದೀನಿ, ಕಂಟೆಸ್ಟ್ ಮಾಡ್ತೀನಿ ಕೂಡ ಈ ಸಾರಿ. ಎಂ ಪಿ ಎಲೆಕ್ಷನ್ ಮುಗಿದ್ಮೇಲೆ ಜಿಲ್ಲಾ ಪಂಚಾಯತಿ ಬರುತ್ತೆ, ಜಿಲ್ಲಾ ಪಂಚಾಯತ್ ಕಂಟೆಸ್ಟ್ ಮಾಡ್ಬೇಕಂತ ಆಸೆ ಇಟ್ಕೊಂಡಿದ್ದೀನಿ.
ಆಲ್ the best, ನೀವು ಅನ್ಕೊಂಡಂಗೆ ಆಗಲಿ. ಅದ್ರ ಜೊತೆಗೆ ನಿಮ್ಮ ಫ್ಯಾಮಿಲಿಲಿ ಅಕ್ಸೆಪ್ಟ್ ಮಾಡಿದ್ದೆ ಯಾವಾಗ? ಫಸ್ಟ್ ಅಂತೂ ಅಪ್ಪ ಕೊಡ್ಲೆಲ್ಲ ತಗೊಬಂದಿದ್ರು, ಅಮ್ಮ ಮುದ್ದು ಮಾಡಿದ್ರು, ನೀವು ಅಲ್ಲಿರೋಕ್ಕಾಗ್ಲಿಲ್ಲ ಬಂದ್ಬಿಟ್ರಿ.
ಹಾಂ,
ಇವಾಗ ಹೇಗಿದೆ ಪರಿಸ್ಥಿತಿ?
ರಾಜಕೀಯದಲ್ಲಿ ಇದ್ಮೇಲೆ ಎಲ್ಲರೂ ಪ್ರೀತಿನೂ ಕೊಡ್ತಾರೆ, ಲವ್ ಕೊಡ್ತಾರೆ, ಕೇರ್ ಕೊಡ್ತಾರೆ.
ಹ್ಮ್.
ಸ್ಥಾನ ಮಾನ ಗೌರವ ಎಲ್ಲಿ ಸಿಗ್ಬಿಡುತ್ತೆ ಆ ವ್ಯಕ್ತಿಗೆ, ಆ ವ್ಯಕ್ತಿಯಿಂದ ನಾವು ಬೇಡ ಅಂದ್ರೂ ಎಲ್ಲರೂ ಹಿಂದೆ ಬಂದ್ಬಿಡ್ತಾರೆ.
ಹಾ,
ಅಫ್ಕೋರ್ಸ್ ಇದೇ ಸಮಾಜ ಆಯಿತು, ಆಗಿದೆ ಕೂಡ, ಎಲ್ಲ ಅಕ್ಸೆಪ್ಟ್ ಮಾಡಿದ್ದಾರೆ, ಪ್ರೀತಿ ತೋರಿಸಿದ್ದಾರೆ.
ಅದು ನಿಮ್ಮ ಲೈಫಲ್ಲಿ ಆಯ್ತು. ಹ್ಮ್.
ಇವತ್ತು ನಾನು ಕಟ್ಟಿಸಿರೋ ಮನೇಲಿ ನಮ್ಮಮ್ಮ ಅಪ್ಪ, ಅಂದರೆ ನಾನು ರಾಜಕೀಯಕ್ಕೋಸ್ಕರ ಕಟ್ಸ್ಕೊಂಡಿದ್ದೀನಿ, ಅಲ್ಲಿ ಇರಂತ ಹೇಳಿದೆ ಇದ್ದಾರೆ.
ಹ್ಮ್.
ಅವ್ರದ್ದು ಎರಡು ಮನೆ ಇದೆ ನಮ್ಮದು ಬೇರೆ ಬೇರೆ ಕಡೆ.
ಹ್ಮ್.
ನನ್ನ ಮನೆಗೆ ಹಿರಿಯಮ್ಮ, ನಂದು ಯಾರನ್ನು ಬರೋರು ಹೋಗೋರೆಲ್ಲ ನೋಡ್ಕೊಳ್ಳಿ ಅಂತ ಹೇಳಿದ್ರೆ ಅದೆಲ್ಲ ನೋಡ್ಕೊಂಡಿದ್ದಾರೆ ನಮ್ಮಮ್ಮ.
Thank you Charita ಅವರೇ, ಇಷ್ಟೊತ್ತು ತುಂಬ ಮನಸ್ಸು ಬಿಚ್ಚಿ ಮಾತಾಡಿದ್ರಿ. ಅವಾಗಿಂದಿಂದ ನೀವು ಬಾ ಚೈಲ್ಡ್ಹುಡ್ ಡೇಸಿಂದ ಇಲ್ಲಿವರೆಗೂ ಏನೆಲ್ಲ ಕಷ್ಟ ಆಯಿತು, ಅದನ್ನು ಸ್ಟ್ರಗ್ಲಿಂಗ್ ಮಾಡಿಕೊಂಡು ಯಾವ ರೀತಿ ಸಕ್ಸಸ್ ಆದ್ರಿ, ಇನ್ನು ಫ್ಯೂಚರ್ ಪ್ಲಾನ್ ಏನಿದೆ ಅಂತ ಹೇಳಿ ಹೇಳಿದ್ರಿ. ಆಲ್ the best ನಿಮ್ಮ future ಪ್ಲಾನ್ಗೆ.
Thank you, thank you so much. ನಿಮಗೂ ಕೂಡ ಧನ್ಯವಾದ, ನನ್ನನ್ನು ಹುಡ್ಕೊಂಡು ಬಂದು ಈ ಒಂದು ಕಾರ್ಯಕ್ರಮ ತಗೊಂಡಿದ್ದೀರಾ, ನನ್ಗೆ ತುಂಬ ಸಂತೋಷ ಆಗುತ್ತೆ, ತುಂಬ ಹೆಮ್ಮೆ ಆಗುತ್ತೆ.
ಓಕೆ, ನಿಮ್ಮಿಂದ Thank you.
ನಿಮಗೂ ಒಳ್ಳೇದಾಗಲಿ.
ನಿಮ್ಮ ಮಾತುಗಳು ನಮ್ಮ ಸಮಾಜಕ್ಕೆ ತುಂಬ ಪ್ರೇರಣೆ ಆಯಿತು. ಯಾಕೆಂದರೆ ಜೀವನ ಹೇಗೆ ಕಟ್ಕೋಬೇಕು, ನೊಂದ ಮನಸ್ಸುಗಳ ಪರಿಸ್ಥಿತಿ ಯಾವ ರೀತಿ ಇರುತ್ತೆ, ಅದಾದ ನಂತರ ಅದರಿಂದ ಹೊರಗಡೆ ಬರೋದು ಹೇಗೆ, ಬಂದಾದ ನಂತರ ಕೂಡ ಒಂದು ಅಡ್ಡದಾರಿ ಹಿಡಿಯೋ ಬಿಟ್ಟು ಒಂದು ಪಾಸಿಟಿವ್ ವೇಲಿ ಒಂದು ಲೈಫ್ನ ತಗೊಳ್ಳೋದು ಹೇಗೆ, ಆಮೇಲೆ ನಮಗೆ ಒಂದು ಪವರ್ ಬಂದಾಗ ನಮ್ಮನ್ನು ದೂರ ಮಾಡಿರ್ತಾರಲ್ಲ, ರಿಜೆಕ್ಟ್ ಮಾಡಿರ್ತಾರಲ್ಲ, ಅವರು ನಮ್ಮನ್ನು ಯಾವ ರೀತಿ ಅಕ್ಸೆಪ್ಟ್ ಮಾಡ್ಕೊಳ್ತಾರೆ? ಯಾಕೆಂದರೆ ನೀವು ರಿಜೆಕ್ಟ್ ಮಾಡಿದಂಥ ಒಂದು ಕಮ್ಯುನಿಟಿಲಿ ಇದ್ದವರು ಯಾರನ್ನೂ ಅಕ್ಸೆಪ್ಟೇ ಮಾಡಲಿಲ್ಲ ಅಂತಾರಲ್ಲ, ಇವಾಗ ಎಲ್ಲರೂ ಅಕ್ಸೆಪ್ಟ್ ಮಾಡ್ತಿದ್ದಾರೆ ಅಂತ ಹೇಳಿದ್ರಿ.
ಖಂಡಿತ.
ಹೀಗಾಗಿ ತುಂಬ ಒಂದು ರೀತಿ ನಿಮ್ಮ ಸ್ಟೋರಿನೇ ನಮ್ಮ ಡಿಜಿಟಲ್ ಮಾಧ್ಯಮದಲ್ಲಿ ನೋಡ್ತಾರಂತಹ ವೀಕ್ಷಕರಿಗೆ ಒಂದು ರೀತಿ ಸ್ಫೂರ್ತಿ. ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ, ಅನಿಸಿಕೆ ಅಭಿಪ್ರಾಯ ಏನೇ ಇದ್ರೂ ಕೂಡ ಕಮೆಂಟ್ಸ್ ಮಾಡಿ.
ಖಂಡಿತವಾಗ್ಲೂ ಕಮೆಂಟ್ ಮಾಡಿ, ಲೈಕ್ ಮಾಡಿ. ನಾನು ಹೇಳೋದು ಒಂದು ಲಾಸ್ಟ್ ಒಂದು ಮಾತೇನೆಂದರೆ, ಯಾರನ್ನೂ ಕೀಳಾಗಿ ನೋಡಬೇಡಿ, ಯಾರನ್ನೂ ಮೇಲಾಗಿ ನೋಡಬೇಡಿ, ಎಲ್ಲರನ್ನೂ ಒಂದೇ ಆಗಿ ನೋಡಿ, ಸಮಾನತೆವಾಗಿ ನೋಡಿ. ಯಾರು ಏನೇ ಕೆಲಸ ಮಾಡಲಿ ಅದು ಅವ್ರ ವೃತ್ತಿ, ನಾವು ಗೌರವ ಕೊಡೋಣ ನಮ್ಮ ಕೈಲಾದರೆ. ಗೌರವ ಕೊಡೋದು ಬಿಟ್ಟು ಅವ್ರನ್ನ ಹೀಳಾಯಿಸೋದು ಬೇಡ. ಯಾಕಂದ್ರೆ ಅವ್ರು ಏನಕ್ಕೋಸ್ಕರ ಆ ಕೆಲಸಗಳು ಮಾಡ್ತಾರಂತ ನಮ್ಗೆ ಗೊತ್ತಿರಲ್ಲ. ಹಂಗಾಗಿ ಗೊತ್ತಿಲ್ಲದೆ ನಾವು ಮಾತಾಡೋದು ತಪ್ಪು ಅಂತ ನನಗನ್ನಿಸ್ತದೆ. ಹಾಗಾಗಿ ಎಲ್ಲರೂ ಪ್ರತಿಯೊಬ್ಬರನ್ನು ಗೌರವಿಸಿ. ಈ ಭೂಮಿ ಮೇಲೆ ಹುಟ್ಟಿರೋ ಪ್ರತಿಯೊಬ್ಬ ಮನುಷ್ಯನಿಗೂ, ಜೀವಿಗೂ, ಪ್ರಾಣಿಗಳಿಗೆ ಬದುಕಕ್ಕೆ ಹಕ್ಕಿದೆ ಅಂದಮೇಲೆ ಮನುಷ್ಯರು ನಾವು ಕ್ಷಮಿಸಂಥ ಗುಣ ಇರಬೇಕು, ಒಪ್ಕುವಂಥ ಗುಣ ಇರಬೇಕು ನಮಗೆ. ಅವ್ರನ್ನೆಲ್ಲರೂ ನಮ್ಮವರನ್ನ ಒಂದು ಭಾವನೆ ಇಟ್ಕೊಂಡು ಬದುಕಿದ್ರೆ ನಾವೆಲ್ಲರೂ ಚೆನ್ನಾಗಿರ್ತೀವಿ, ಸಮಾಜ ಚೆನ್ನಾಗಿರುತ್ತೆ.
ಸೂಪರ್ ಸೂಪರ್, ತುಂಬ ಚೆನ್ನಾಗಿ ಹೇಳಿದ್ರಿ. Thank you, thank you so much.
Thank you, thank you so much. ಧನ್ಯವಾದ ನಿಮಗೂ, ನಿಮ್ಮ ಟೀಮ್.
ಯಾ ಚರಿತ್ರೆ ಸೃಷ್ಟಿಸಿದ ಚರಿತಾ ಅವರ ಬದುಕು ಹೇಗಿತ್ತು ಅಂತ ಹೇಳಿ ತಪ್ಪದೆ ಕಮೆಂಟ್ಸ್ ಮಾಡಲೇಬೇಕು. ನಿಮ್ಮ ಸುತ್ತಮುತ್ತ ಇದೇ ರೀತಿಯಾಗಿ ಮಂಗಳಮುಖಿಯರು ಎಲೆಮರೆಕಾಯಿಯಂತೆ ಸಾಧನೆ ಮಾಡಿರೋರು ಇದ್ದಾರ?
Thank you.
ದಯವಿಟ್ಟು ನೀವು ಒಂದು ನಮ್ಮ ಇನ್ಬಾಕ್ಸಿಗಾಗಿರ್ಬೋದು ಅಥವಾ ಕಮೆಂಟ್ಸ್ ಮೂಲಕ ತಿಳಿಸಿ, ನಾವು ಅಲ್ಲಿಗೆ ಬಂದು ಅವರ ಲೈಫ್ ಜರ್ನಿನ ನಿಮ್ಮ ಮುಂದೆ ತೆರೆದಿಡುವಂಥ ಪ್ರಯತ್ನ ಮಾಡ್ತೀವಿ. ನಿಮ್ಮ ಸಪೋರ್ಟ್ ನಮಗೆ ಯಾವಾಗಲೂ ಇದ್ದೇ ಇರುತ್ತೆ ಅಲ್ವಾ?
ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಇಂಥವ್ರ ಇತಿಹಾಸ ತೋರಿಸೋರಿಗೆ ದಯವಿಟ್ಟು ಇಂಥವ್ರಿಗೆ ಸಪೋರ್ಟಿವ್ ಆಗಿ ನಿಂತ್ಕೊಳ್ಳಿ ಅಂತ ನನ್ನ ಕೈ ಮುಗಿದು ಕೇಳ್ತೀನಿ ತಮ್ಮೆಲ್ಲರಲ್ಲೂ.
Thank you.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ ಡಿಜಿಟಲ್ ಮಾಧ್ಯಮ ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.